ಈ ಕಥೆ ಪ್ರಾರಂಭವಾಗುವುದು ಸುಮಾರು 6.6 ಕೋಟಿ ವರ್ಷಗಳ ಹಿಂದೆ. ಆ ಸಮಯದಲ್ಲಿ ಭೂಮಿಯ ಹವಾಮಾನ ಇವತ್ತಿಗಿಂತ ಬಿಸಿ ಮತ್ತು ತೇವಭರಿತವಾಗಿತ್ತು. ಡೈನೋಸರ್ಗಳು ಎಲ್ಲೆಲ್ಲೂ ಇದ್ದವು. ಕೆಲವು ಸಸ್ಯಾಹಾರಿಗಳು, ಕೆಲವು ಮಾಂಸಾಹಾರಿಗಳು. ಕೆಲವು ಭೂಮಿಯಲ್ಲಿ, ಕೆಲವು ನೀರಿನ ಅಂಚಿನಲ್ಲಿ, ಕೆಲವು ಆಕಾಶದಲ್ಲೇ ಹಾರುವಂತಿದ್ದವು. ಅವುಗಳು ತಮ್ಮ ಆಹಾರ ಸರಪಳಿಯಲ್ಲಿ ಅತ್ಯಂತ ಮೇಲಿನ ಸ್ಥಾನದಲ್ಲಿದ್ದವು. ಅವುಗಳನ್ನು ಎದುರಿಸುವಂತಹ ಶತ್ರುಗಳು ಅಷ್ಟಾಗಿ ಇರಲಿಲ್ಲ. ಹಾಗಾಗಿ ಯಾರೂ ಊಹಿಸಿರಲಿಲ್ಲ, ಇಷ್ಟು ದೊಡ್ಡ ಪ್ರಾಣಿಗಳು ಒಂದು ದಿನ ಸಂಪೂರ್ಣವಾಗಿ ಮಾಯವಾಗುತ್ತವೆ ಎಂದು. ಆದರೆ ಬ್ರಹ್ಮಾಂಡದಲ್ಲಿ ನಡೆಯುವ ಘಟನೆಗಳಿಗೆ ಭೂಮಿಯ ಮೇಲಿನ ಜೀವಿಗಳ ಶಕ್ತಿ ಸಾಲದು. ಸೌರಮಂಡಲದ ಗಡಿಭಾಗದಲ್ಲಿ ಲಕ್ಷಾಂತರ ವರ್ಷಗಳಿಂದ ಒಂದು ಭಾರೀ ಗಾತ್ರದ ಶಿಲಾಮಯ ವಸ್ತು ಭೂಮಿಯತ್ತ ನಿಧಾನವಾಗಿ ಸಾಗುತ್ತಿತ್ತು. ಅದೊಂದು ಸಾಮಾನ್ಯ ಕಲ್ಲಲ್ಲ. ಅದು ಸುಮಾರು 10ರಿಂದ 12 ಕಿಲೋಮೀಟರ್ ಅಗಲದ ಅಸ್ಟರಾಯ್ಡ್. ಅದು ಗಂಟೆಗೆ ಲಕ್ಷಾಂತರ ಕಿಲೋಮೀಟರ್ ವೇಗದಲ್ಲಿ ಭೂಮಿಯತ್ತ ಬರುತ್ತಿತ್ತು. ಡೈನೋಸರ್ಗಳಿಗೆ ಇದನ್ನು ನೋಡುವುದು, ಅರ್ಥ ಮಾಡಿಕೊಳ್ಳುವುದು ಅಥವಾ ತಪ್ಪಿಸಿಕೊಳ್ಳುವುದು ಯಾವುದೂ ಸಾಧ್ಯವಾಗಲಿಲ್ಲ. ಆ ಭೀಕರ ಕ್ಷಣ ಒಂದು ದಿನ ಬಂದಿದೆ. ಆ ಅಸ್ಟರಾಯ್ಡ್ ಭೂಮಿಯ ವಾತಾವರಣಕ್ಕೆ ಪ್ರವೇಶಿಸಿದಾಗ ಆಕಾಶವೇ ಬೆಂಕಿಯಂತೆ ಹೊತ್ತಿಕೊಂಡಿತು. ಕೆಲವೇ ಸೆಕೆಂಡುಗಳಲ್ಲಿ ಅದು ಇವತ್ತಿನ ಮೆಕ್ಸಿಕೋ ದೇಶದ ಯುಕಟಾನ್ ಪರ್ಯಾಯ ದ್ವೀಪದ ಬಳಿ ಭೂಮಿಗೆ ಡಿಕ್ಕಿ ಹೊಡೆದಿತು. ಆ ಡಿಕ್ಕಿಯ ಶಕ್ತಿ ಎಷ್ಟು ಭೀಕರವಾಗಿತ್ತೆಂದರೆ ಅದು ಒಂದೇ ಹೊಡೆತದಲ್ಲಿ ಲಕ್ಷಾಂತರ ಅಣುಬಾಂಬ್ಗಳ ಸ್ಫೋಟಕ್ಕೆ ಸಮಾನವಾಗಿತ್ತು. ಭೂಮಿ ಅಕ್ಷರಶಃ ಕಂಪಿಸಿತು. ಸಾವಿರಾರು ಕಿಲೋಮೀಟರ್ ದೂರದವರೆಗೂ ಭೂಕಂಪಗಳು ಉಂಟಾದವು. ಅಸ್ಟರಾಯ್ಡ್ ಡಿಕ್ಕಿಯಿಂದ ಭೂಮಿಯ ಮೇಲ್ಮೈಯಲ್ಲಿ ಒಂದು ಮಹಾಕಾಯ ಗುಂಡಿ ನಿರ್ಮಾಣವಾಯಿತು. ಇದನ್ನೇ ಇವತ್ತು ವಿಜ್ಞಾನಿಗಳು ಚಿಕ್ಸುಲುಬ್ ಕ್ರೇಟರ್ ಎಂದು ಕರೆಯುತ್ತಾರೆ. ಆ ಕ್ಷಣದಲ್ಲಿ ಅಲ್ಲಿ ಇದ್ದ ಎಲ್ಲ ಜೀವಿಗಳು ಕ್ಷಣಾರ್ಧದಲ್ಲಿ ಭಸ್ಮವಾದವು. ಆದರೆ ಇದು ಕೇವಲ ಪ್ರಾರಂಭ ಮಾತ್ರ. ನಿಜವಾದ ವಿನಾಶವು ನಂತರ ಪ್ರಾರಂಭವಾಯಿತು. ಡಿಕ್ಕಿಯಿಂದ ಉಂಟಾದ ಉಷ್ಣತೆ ಭೂಮಿಯ ಮೇಲ್ಮೈಯಲ್ಲಿದ್ದ ಕಾಡುಗಳನ್ನು ಬೆಂಕಿಗಿಟ್ಟಿತು. ಇಡೀ ಭೂಮಿಯಲ್ಲಿ ಅರಣ್ಯಾಗ್ನಿಗಳು ಉರಿಯತೊಡಗಿದವು. ಆಕಾಶಕ್ಕೆ ಹಾರಿಹೋದ ಧೂಳು, ಬೂದಿ ಮತ್ತು ವಿಷಕಾರಿ ಅನಿಲಗಳು ಸೂರ್ಯನ ಬೆಳಕನ್ನು ತಡೆಯತೊಡಗಿದವು. ಕೆಲವೇ ದಿನಗಳಲ್ಲಿ ಭೂಮಿಯ ಮೇಲೆ ಹಗಲು ರಾತ್ರಿ ಎಂಬ ವ್ಯತ್ಯಾಸವೇ ಮಾಯವಾದಂತೆ ಆಯಿತು. ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲಿಲ್ಲ. ಸೂರ್ಯನ ಬೆಳಕು ಇಲ್ಲದಿದ್ದಾಗ ಸಸ್ಯಗಳು ಸಾಯತೊಡಗಿದವು. ಸಸ್ಯಗಳು ಸಾಯುತ್ತಿದ್ದಂತೆ ಅವುಗಳ ಮೇಲೆ ಅವಲಂಬಿತವಾಗಿದ್ದ ಸಸ್ಯಾಹಾರಿ ಡೈನೋಸರ್ಗಳಿಗೆ ಆಹಾರ ಕೊರತೆ ಉಂಟಾಯಿತು. ಅವು ದುರ್ಬಲವಾಗತೊಡಗಿದವು. ಸಸ್ಯಾಹಾರಿಗಳು ಸಾಯುತ್ತಿದ್ದಂತೆ ಅವುಗಳನ್ನು ತಿಂದು ಬದುಕುತ್ತಿದ್ದ ಮಾಂಸಾಹಾರಿ ಡೈನೋಸರ್ಗಳಿಗೂ ಆಹಾರ ಸಿಗಲಿಲ್ಲ. ಹೀಗಾಗಿ ಆಹಾರ ಸರಪಳಿ ಸಂಪೂರ್ಣವಾಗಿ ಕುಸಿದುಬಿತ್ತು. ಇದಕ್ಕೆ ಜೊತೆಗೆ ಅಸ್ಟರಾಯ್ಡ್ ಡಿಕ್ಕಿಯ ಪರಿಣಾಮವಾಗಿ ಭೂಮಿಯ ವಾತಾವರಣದಲ್ಲಿ ಭಾರೀ ಬದಲಾವಣೆಗಳು ನಡೆದವು. ಮೊದಲು ಭೂಮಿ ತೀವ್ರವಾಗಿ ಬಿಸಿಯಾದರೆ ನಂತರ ಅಷ್ಟೇ ವೇಗದಲ್ಲಿ ಭೂಮಿ ತಣ್ಣಗಾಯಿತು. ಇದನ್ನು ವಿಜ್ಞಾನಿಗಳು ಇಂಪ್ಯಾಕ್ಟ್ ವಿಂಟರ್ ಎಂದು ಕರೆಯುತ್ತಾರೆ. ಈ ತಣ್ಣನೆಯ ಹವಾಮಾನಕ್ಕೆ ಡೈನಾಸರ್ಗಳ ದೇಹ ಹೊಂದಿಕೊಳ್ಳಲಿಲ್ಲ. ಅವರ ದೇಹದ ಗಾತ್ರ ದೊಡ್ಡದಾಗಿದ್ದರಿಂದ ಶೀತವನ್ನು ಸಹಿಸುವ ಶಕ್ತಿ ಕಡಿಮೆಯಾಗಿತ್ತು. ಇನ್ನೊಂದು ಮಹತ್ವದ ಕಾರಣವೆಂದರೆ ಆ ಸಮಯದಲ್ಲೇ ಭೂಮಿಯ ಬೇರೆ ಭಾಗಗಳಲ್ಲಿ ಭಾರೀ ಜ್ವಾಲಾಮುಖಿ ಸ್ಫೋಟಗಳು ನಡೆಯುತ್ತಿದ್ದವು.
ವಿಶೇಷವಾಗಿ ಇಂದಿನ ಭಾರತದ ದಕ್ಕನ್ ಪ್ರದೇಶದಲ್ಲಿ ನಡೆದ ಜ್ವಾಲಾಮುಖಿ ಸ್ಫೋಟಗಳು ಲಕ್ಷಾಂತರ ವರ್ಷಗಳ ಕಾಲ ಮುಂದುವರಿದವು. ಈ ಸ್ಫೋಟಗಳಿಂದ ಹೊರಬಂದ ವಿಷಕಾರಿ ಅನಿಲಗಳು ವಾತಾವರಣವನ್ನು ಇನ್ನಷ್ಟು ಹಾನಿಗೊಳಪಡಿಸಿದವು. ಆಮ್ಲ ಮಳೆಯು ಬೀಳತೊಡಗಿತು. ನೀರು ವಿಷಕಾರಿಯಾಗಿತು. ಗಾಳಿಯಲ್ಲಿ ಉಸಿರಾಡುವುದು ಕಷ್ಟವಾಯಿತು. ಈ ಎಲ್ಲಾ ಘಟನೆಗಳು ಒಂದೇ ಸಮಯದಲ್ಲಿ ನಡೆದ ಕಾರಣ ಡೈನೋಸರ್ಗಳಿಗೆ ಉಳಿಯುವ ಯಾವುದೇ ಅವಕಾಶವೇ ಇರಲಿಲ್ಲ. ಕೆಲವೊಂದು ಸಣ್ಣ ಪ್ರಾಣಿಗಳು ಭೂಗತದಲ್ಲಿ ಅಥವಾ ನೀರಿನಲ್ಲಿ ಬದುಕುವ ಸಾಮರ್ಥ್ಯ ಹೊಂದಿದ್ದವು, ಅವು ಮಾತ್ರ ಉಳಿದುಕೊಂಡವು. ಆದರೆ ದೊಡ್ಡ ಗಾತ್ರದ ಡೈನೋಸರ್ಗಳು ನಿಧಾನವಾಗಿ ಒಂದೊಂದಾಗಿ ಸಾಯತೊಡಗಿದವು. ಇದು ಒಂದು ದಿನದಲ್ಲಿ ನಡೆದ ಘಟನೆ ಅಲ್ಲ. ಇದು ಸಾವಿರಾರು ವರ್ಷಗಳ ಕಾಲ ನಡೆದ ನಿಧಾನವಾದ ಆದರೆ ಖಚಿತವಾದ ವಿನಾಶ. ಹೀಗಾಗಿ ಸುಮಾರು 6.6 ಕೋಟಿ ವರ್ಷಗಳ ಹಿಂದೆ ಡೈನಾಸರ್ಗಳ ಅಧ್ಯಾಯ ಸಂಪೂರ್ಣವಾಗಿ ಮುಕ್ತಾಯವಾಯಿತು. ಭೂಮಿಯ ಮೇಲೆ ಹೊಸ ಜೀವಿಗಳಿಗಾಗಿ ಜಾಗ ತೆರೆಯಿತು. ಇದೇ ಅವಕಾಶವನ್ನು ಸಣ್ಣ ಸಸ್ತನಿಗಳು ಬಳಸಿಕೊಂಡವು. ಆ ಸಸ್ತನಿಗಳ ವಿಕಾಸದಿಂದಲೇ ಒಂದು ದಿನ ಮಾನವನು ಹುಟ್ಟಿದನು. ಅಂದರೆ ಡೈನಾಸರ್ಗಳ ನಾಶವೇ ಮಾನವನ ಜನ್ಮಕ್ಕೆ ಕಾರಣವಾಯಿತು ಎನ್ನುವುದರಲ್ಲಿ ಅತಿಶಯೋಕ್ತಿ ಇಲ್ಲ. ಡೈನೋಸರ್ಗಳ ಕಥೆ ನಮಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ಎಷ್ಟು ಶಕ್ತಿಶಾಲಿಯಾಗಿದ್ದರೂ ಪ್ರಕೃತಿಯ ಮುಂದೆ ಯಾವ ಜೀವಿಯೂ ಶಾಶ್ವತವಲ್ಲ. ಒಂದು ಕ್ಷಣದ ಬ್ರಹ್ಮಾಂಡದ ಘಟನೆ ಇಡೀ ಭೂಮಿಯ ಇತಿಹಾಸವನ್ನೇ ಬದಲಾಯಿಸಬಲ್ಲದು. ಇಂದು ನಾವು ಭೂಮಿಯ ಮೇಲೆ ಇರುವ ರೀತಿಯೂ ಶಾಶ್ವತವಲ್ಲ. ಪ್ರಕೃತಿಯನ್ನು ಗೌರವಿಸದೇ ಇದ್ದರೆ ಇತಿಹಾಸ ಮರುಕಳಿಸಬಹುದು. ಇದೇ ಡೈನಾಸರ್ಗಳ ಸತ್ಯಾಧಾರಿತ ಅಂತ್ಯಕಥೆ.